ತುಂಬಿಸಿ ನಮಗೆ ಇದೇ ಜಾಗದಲ್ಲಿ ಪದಾಧಿಕಾರಿಗಳ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ನಮ್ಮ ನೀಲಕಂಠನವರಿಗೆ ಆಸೆ ಏನಿತ್ತು ಆ ಈಡೇರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈ ವಿಷಯ ಹೇಳಬಾರ್ದು, ಆದರೂ ಈ ನಮಗೆ ವಿಧಿ ಇಲ್ಲ, ನಾವು ಹೇಳಬೇಕಾಗತ್ತೆ. ಪಕ್ಷದ ಸಂಘಟನೆ ಮಾಡಬೇಕಾದ್ರೆ ಗುಂಪುಗಾರಿಕೆಯನ್ನು ತಡೆಗಟ್ಟುವುದು ಮೊಟ್ಟ ಮೊದಲನೇದಾಗಿ ನಾವು ಮಾಡಬೇಕಂತ ನನಗೆ ಯಾವಾಗಲೂ ಹೇಳ್ತಿದ್ರು ಯಾರು, ನೀಲ್ಕಂಠನವರು. ಅಂತ ಗುಂಪುಗಾರಿಕೆಗಳನ್ನು ಶಮನ ಮಾಡಬೇಕಾದ್ರೆ ಮುಳುಬಾಗಲಲ್ಲಿ ಸ್ಥಳೀಯವಾಗಿ ನಮಗೆ ಅಧಿಕಾರ ಕೊಡಲಿಲ್ಲ ಅಂತಂದ್ರೆ ನಮಗೆ ಇಲ್ಲಿ ತುಂಬಾ ಕಷ್ಟವಾಗುತ್ತೆ. ಅದರಿಂದ ಮೊಟ್ಟ ಮೊದಲನೇದಾಗಿ ಅವರಿಗೆ ಆಸೆ ಇರುವುದನ್ನ ದಯವಿಟ್ಟು ಒಂದರಲ್ಲಿ ನೀವು ಈಡೇರಿಸಿಕೊಡ್ಬೇಕಾಗಿ ಸಭೆಯ ಮುಖಾಂತರ ನಾನು ಪ್ರಸ್ತಾಪಿಸಿ, ಸ್ಥಳೀಯ ಪದವಿಗಳನ್ನು ಒಂದು ತಿಂಗಳ ಒಳಗಡೆಗೆ ನೀವು ಪೂರ್ತಿ ಮಾಡಿ ಅವರ ಆತ್ಮಕ್ಕೆ ಶಾಂತಿಗೆ ಸಿಗಬೇಕು. ಅವರ ಆಸೆ ಏನಿದೆಯೋ ಅದು ಪೂರೈಸಿಕೊಡ್ಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ಬೇಡ್ಕೊಳ್ತಾ ಇದ್ದೀನಿ. ಎರಡನೇದು, ಅವರು ಅಧ್ಯಕ್ಷರಾದ ಮೇಲೆ 28 ಮುನ್ಸೂಚನೆ ಘಟಕಗಳಿದೆ. ಆ ಮುನ್ಸೂಚನೆ ಘಟಕಗಳನ್ನು ನಾವು ಪದಾಧಿಕಾರಿಗಳನ್ನು ತುಂಬಿಸಿ, ಆ ಎಲ್ಲ ಪದಾಧಿಕಾರಿಗಳನ್ನು ಒಂದು ಕಡೆ ಒಟ್ಟಿಗೆ ಸೇರಿಸಿ ಒಂದು ಪ್ರಧಾನ ಸಮವನ್ನು ಮಾಡಬೇಕು ಅಂದ್ಕೊಂಡಿದ್ವು. ಅಧ್ಯಕ್ಷ ನೀವು ಕಿವಿ ಕೊಡದೆ ಅದನ್ನು ಮೊದಲನೇದಾಗಿ ಕರೆಸಿಬಿಟ್ಟು.